Hello, welcome back to my new vlog. ಎಲ್ಲರಿಗೂ ಗುಡ್ ಮಾರ್ನಿಂಗ್. ಎಸ್ ಗೈಸ್, ಈ ಡ್ರೆಸ್ ಹಾಕೋಬಿಟ್ಟಿದ್ದೀನಿ, ಆರಾಮಾಗಿ ಕಂಫರ್ಟಬಲ್ ಆಗಿರುತ್ತೆ ಅಂದ್ಬಿಟ್ಟು. ಸ್ಟ್ರಗ್ಗೆ ಸಿಗಲಿಲ್ಲ, ಅಂದರೆ ನಾನು ಕಬೋರ್ಡ್ಗಳನ್ನ ಕ್ಲೀನ್ ಮಾಡಿಲ್ವಲ್ಲ, ಸೊ ಸ್ಟ್ರಗ್ ಸಿಗಲಿಲ್ಲ, ಅದಕ್ಕೆ ಇದನ್ನೇ ಹಾಕ್ಕೊಂಡಿದ್ದೀನಿ. ಮೇಲ್ಗಡೆ ಕೋಟ್ ಇಲ್ಲ ಅಂದ್ಬಿಟ್ಟು ನಾನು ತೊಗೊಂಡಿದ್ದು ಹಾಕ್ಕೊಂಡಿದ್ದೀನಿ. ಆ್ಯಂಡ್ ಇವಾಗ ನಾವು ಹೊರಗಡೆ ಹೋಗ್ತಾ ಇದ್ವಿ. ಆಲ್ರೆಡಿ ನಾಲ್ಕು ಗಂಟೆ. ನಂಗೊಂದು ಸ್ವಲ್ಪ ಕೆಲಸ ಇದೆ, ಪ್ರಮೋದ್ಗೂ ಕೆಲಸ ಇದೆ. ಮತ್ತು ನಾಳೆ ಸಿಟಿಗೆ ಹೋಗೋಕೆ ಹೋಗೋಕ್ಕಾಗಲ್ಲ, ಆದ್ದರಿಂದ ಎಲ್ಲ ಏನೇನು ಥಿಂಗ್ಸ್ ಬೇಕು ಎಲ್ಲ ತೊಗೊಳ್ಳೋಣ ಅಂತ ಹೋಗ್ತಾ ಇದ್ವಿ. ನನಗೆ ಗೊತ್ತು, ಅದು ಒಂದು ಸಲ ನಮ್ಮ ಮಮ್ಮಿಗೆ ಹೇಳ್ತೀನಿ, ಏನಾದರೂ ಮಿಸ್ ಮಾಡಿ ಹೋಗಿಸ್ಕೊಂಬಿಟ್ರೆ ಆಮೇಲೆ ನಮ್ಮ ಮಮ್ಮಿ ತುಂಬ ರೇಸ್ ಆಗಿಬಿಡ್ತಾರೆ. ನಮ್ಮ ಡ್ಯಾಡಿನ ಏನಾದ್ರು ಮಿಸ್ ಆಗಿಬಿಟ್ರೆ ಅದು ಇದು ಮಿಸ್ ಆಯ್ತಲ್ಲ ಅಂತ ಬೈತಾ ಇರ್ತಾರೆ. ಇನ್ನು ನಾನು ಮಿಸ್ ಮಾಡಿಬಿಟ್ರೆ ನನಗೆ ಬೈಯಲ್ಲ, ನನಗೊಬ್ಬನ ನಮ್ಮ ಡ್ಯಾಡಿ ಮೇಲೋ ಅಪ್ಪು ಮೇಲೋ ತೀರಿಸ್ಕೊಂಬಿಡ್ತಾರೆ. ಅದಕ್ಕೆ ಎಲ್ಲನೂ ಹೊಸ ಹೊಸ್ದಾಗಿ ತೊಗೊಂಡೋಗೋಣ, ಇದ್ರೂ ತೊಗೊಂಡೋಗೋಣ ಹೊಸ ಹೊಸ್ದಾಗಿ ಅಂತ ಅಂದ್ಕೊಂಡಿದ್ದೀನಿ. ಎಡೆ ಸಾಮಾನು, ಹೂಗಳು, ಹಣ್ಣುಗಳು ಎಲ್ಲ ತೊಗೋಬೇಕು. ಮತ್ತು ಸ್ವೀಟ್ ತೊಗೋಬೇಕು. ನಮ್ಮ ಅಣ್ಣಂಗೆ ಸ್ವೀಟ್ ಅಂದರೆ ತುಂಬ ಇಷ್ಟ. ನಮ್ಮ ಮಮ್ಮಿನೇ ಮಾಡಿರ್ತಾರೋ ಏನೋ ಗೊತ್ತಿಲ್ಲ, ತಿಂಡಿಗಳೆಲ್ಲ ಮಾಡ್ತಾಯಿದ್ದೀನಿ ಅಂದರು. ನಮ್ಮ ಮಮ್ಮಿಗೂ ಸ್ವಲ್ಪ ಹುಷಾರಿರಲಿಲ್ಲ. ನಾನು ಬೇಡ ಮಾಡಬೇಡಿ, ನಾನು ಇಲ್ಲಿಂದನೇ ಎಲ್ಲ ತೊಗೊಂಬರ್ತೀನಿ, ರೆಡಿ ತಿಂಡಿಗಳನ್ನೇ ಇಡೋಣ ಅಂತ ಅಂದೆ. ನಮ್ಮ ಮಮ್ಮಿ ಮಮ್ಮಿ ಈ ಬಿಸ್ನೆಸ್ ಫೋನ್ಗೆ ಯಾರೋ ಕಾಲ್ ಮಾಡ್ತಾ ಇದ್ದಾರೆ ನೋಡಮ್ಮ ಒಂಚೂರು. ನಮ್ಮ ಮಮ್ಮಿ ಬೇಡ, ನಾನೇ ಮಾಡಬೇಕು, ನಾನೇ ಇಡಬೇಕು ಅವನಿಗೆ ಅಂದ್ಬಿಟ್ಟು ಮಾಡ್ತಾ ಇದ್ದಾರೆ. ಯಾಕಂದರೆ ಆಲ್ಮೋಸ್ಟು ತುಂಬ ವರ್ಷದಿಂದ ಅವನು ನಮಗೆ ಎಡೆ ಇಡೋಕ್ಕೆ ಬಂದಿರಲಿಲ್ಲ. ಹೋದ ವರ್ಷದಿಂದ ನಮ್ಮ ಮಮ್ಮಿನೇ ಎಡೆ ಇಡಬೇಕು ಅಂತ ಅವನು ಪಟ್ಟಾಗಿ ಬಂದಿರೋದ್ರಿಂದ ನಮ್ಮ ಮಮ್ಮಿನೆಲ್ಲ ಮಾಡ್ತಾ ಇದ್ದಾರೆ ಈ ವರ್ಷ. ಸ್ವೀಟ್ ಒಂದು ನಾನೇ ತೊಗೊಂಡು ಹೋಗ್ತೀನಿ, ಎಲ್ಲ ಥರ ಸ್ವೀಟ್ಗಳನ್ನ ಮಿಕ್ಸಲ್ಲಿ ತೊಗೊಂಡು ಹೋಗ್ತೀನಿ. ಕರೆಕ್ಟ್ ನಿನ್ನ ತಿನ್ನೋಕ್ಕೆ ಕರೆಕ್ಟ್ ಅಂತೆ. ಸ್ವೀಟ್ಗಳು ತೊಗೊಳ್ಳೋಣ ನಾವು ಕರೆಕ್ಟ್ ಅಂತೆ ಗೈಸ್. ಇವನು ತಿಂದು ಖಾಲಿ ಮಾಡ್ಬೋದಲ್ಲ, ಅದಕ್ಕೆ ಮಾಮಂಗೆ ಎಡೆ ಇಡೋಕ್ಕೆ ನೀನು ತಿನ್ನೋಕ್ಕಲ್ಲ.
ನಾನು
ಹ್ಞೂ ಹ್ಞೂ ಆ್ಯಂಡ್ ಎಲ್ಲ ಆರ್ಡರ್ ಆಗಿದೆ. ಬಾರ್ದು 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 ಇಟ್ಟೆ ಫುಲ್ಲು ಕೈ ನೋವು ಬಂದ್ಬಿಡ್ತು. ಆಮೇಲೆ ಎದ್ದು ರೆಡಿ ಆದೆ. ಆ್ಯಂಡ್ ಮತ್ತು ನನ್ನ ಸಬ್ಸ್ಕ್ರೈಬರ್ ಒಬ್ಬರು ಕರಿಮಣಿ ಜಡ ಆರ್ಡರ್ ಮಾಡಿದರು. ಅವರು ಬಂತ ಬರಲಿಲ್ವ ಪಾರ್ಸಲ್ ಏನೂ ಕೇಳಲಿಲ್ಲ. ಹೆಂಗಿರೋ ಅವ್ರ ಮನೆ ನನಗೆ ಗೊತ್ತಲ್ಲ, ನಾವು ಒಂದು ಎರಡು ಸಲ ಮೀಟ್ ಆಗಿದ್ವಿ ಆ್ಯಕ್ಚುಲಿ. ಇನ್ನೊಂದು ಬಾಟಲ್ ತೊಗೊಂಬಿಡು ಡಿಕ್ಕಿಗೆ ಹಾಕೋಣ.
ಬೇಡ ಬಿಡು, ಹಿಂದುಗಡೆಗೆ ಬಂದರೆ ಸಾಕು ಸದ್ಯಕ್ಕೆ.
ಆ್ಯಂಡ್ ಮತ್ತು ಪಾರ್ಸಲ್ ಬೇರೆ ಬಂದಿದೆ, ಮತ್ತು ನೀವು ಹೋಲ್ಸೇಲ್ ಬೇರೆ ಶುರು ಮಾಡಿರೋದ್ರಿಂದ ಪಾರ್ಸಲ್ ಬೇರೆ ಬಂದಿದೆ, ನಾನು ತರಬೇಕು. ಮತ್ತು ನಮ್ಮ ಮಮ್ಮಿ ಕಾಲ್ ಮಾಡಿಬಿಟ್ಟು ಬ್ಲೆಸ್ ಮಾಡ್ತಾಯಿದ್ರು, ಬೆಳ ಬೆಳಗ್ಗೆನೇ ವೀಡಿಯೋ ನೋಡಿದೆ ಹೋಲ್ಸೇಲೆಲ್ಲೂ ಶುರು ಮಾಡಿಬಿಟ್ಟಿದ್ಯಾ ಅಂದ್ಕೊಂಡು ಬ್ಲೆಸ್ಸಿಂಗ್ನ ಮಾಡ್ತಾಯಿದ್ರು. ಖುಷಿ ಆಯಿತು, ಹಿಂಗೆ ಬೆಳಿ ಇನ್ನೂ ಮಾಡು, ಕಡಿಮೆಗೆ ಕೊಡು ಹೋಲ್ಸೇಲ್ ಅವ್ರಿಗೆ ಅಂದ್ಕೊಂಡು ಹೇಳ್ದೆ. ಅವಾಗ ಇಷ್ಟೇ ಮಮ್ಮಿ ನಾನು ತೊಗೊಂಡಿರೋ ಪ್ರೈಸ್ಗೆ ಕೊಡ್ತಾಯಿದ್ದೀನಿ, ಶಿಪ್ಪಿಂಗ್ನ ತೊಗೋತಾ ಇದ್ದೀನಿ ಅಂತ. ಪಾಪ ಅವ್ರಿಗೆ ಏನೋ ಅಂತ ಹೇಳಿದ್ರು, ಅವ್ರ ಮನೇಲಿ ಏನೋ ಹುಷಾರಿಲ್ಲ ಅಂತ ಹೋಲ್ಸೇಲಲ್ಲಿ ತೊಗೊಳ್ಳೋರಿಗೆ. ಸರಿಗೆ ನಮ್ಮ ಮಮ್ಮಿಗೆ ಅಂಥವ್ರಿಗೆಲ್ಲ ಕಡಿಮೆಗೆ ಕೊಡು, ಶಿಪ್ಪಿಂಗನ್ನು ನೋಡಿ ಅವ್ರು ಎಷ್ಟು ಹೇಳ್ತಾರೆ ಅಷ್ಟೇ ಇಸ್ಕೊಂಡು ಕಳಿಸು ಅಂದ್ಕೊಂಡು ಎಲ್ಲ ಹೇಳ್ತಾಯಿದ್ರು. ನೀನೊಂದೊಳ್ಳೆ ಒಳ್ಳೆಯವ್ರಿಗೊಂದು ಒಳ್ಳೇದು ಮಾಡಿದ್ರೆ ನಿನಗೂ ದೇವರೆಲ್ಲಾದರೂ ಕೈ ಹಿಡಿತಾನೆ, ಒಳ್ಳೆ ಕೆಲಸ ಮಾಡ್ತಾಯಿದೀಯಾ ಅಂದ್ಕೊಂಡು ಹೇಳ್ತಾ ಇದ್ರು ನಮ್ಮ ಮಮ್ಮಿ. ಸೊ ಅದಕ್ಕೆ ಹೋಗಿ ಹೋಗ್ತಾ ಇದ್ದೀನಲ್ಲ, ಹೆಂಗಿದ್ರು ಒಂದು ರೀಲ್ಸ್ ಮಾಡ್ಕೊಂಡು ಹೊರ್ಟೋಗ್ಬಿಡೋಣ. ಇದು ಸ್ಯಾರಿ ತುಂಬ ಚೆನ್ನಾಗಿದೆ, ನೀವು ನೋಡೋವರೆಗೂ ಇದು ಇರುತ್ತೋ ಇಲ್ವೋ ನನಗಂತೂ ಗೊತ್ತಿಲ್ಲ. ಈ ಸ್ಯಾರಿ ಎಷ್ಟು ವೆಯ್ಟ್ ಇದೆ ಗೊತ್ತಾ ಗೈಸ್, ಇದು ತುಂಬ ಚೆನ್ನಾಗಿದೆ ಕ್ಲಾತು. ಇದಕ್ಕೆ ಕಾಂಟ್ರಾಸ್ಟ್ ವೈಟ್ ಬ್ಲೌಸ್ ಬರುತ್ತೆ. ಇವಾಗೆಲ್ಲ ಅದೇ ಅಲ್ವಾ ಟ್ರೆಂಡು. ಸೊ ಅದೊಂದು ವೀಡಿಯೋ ಮಾಡಿಬಿಟ್ಟು ಹೊಟ್ಟೋಗ್ಬಿಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಸೊ ನನಗೆ ಸಂಜೆ ಪಾರ್ಸಲ್ ತರಬೇಕು, ಅದು ತುಂಬ ಡಿಮ್ಯಾಂಡ್ ಸ್ಯಾರಿ. ನಾನು ಒಂದು ಟೆನ್ ಪೀಸ್ ಹಾಕ್ಸಿದ್ದೆ, ಫುಲ್ ಖಾಲಿ ಆಯಿತು. ನಿನ್ನೆ ಹಾಕಿದ್ದು ಫುಲ್ ಖಾಲಿ ಆಯಿತು. ಇನ್ನೊಂದಷ್ಟು ಹೇಳಿದ್ದೆ ಬರ್ತಾಯಿದೆ, ಹೋಗೋಣ ಬನ್ನಿ. ನೋಡಿ ಇದೊಂದು ಪ್ಯಾಕ್ ಮಾಡಿದೆ, ಇನ್ನು ಅದೆಲ್ಲ ಮೈಸೂರು ಸಿಲ್ಕು. ಇದೊಂದು ಮೂರು, ಇದು ಎರಡು, ಇದು ಎರಡು ಆರ್ಡ್ರ್ ಮಾಡಿದ್ದಾರೆ. ಇನ್ನು ಇನ್ನೊಂದು ಎಲ್ಲೋ ಸಪ್ರೇಟ್ ಇಟ್ಟೆ, ಇನ್ನೂ ಸೀರೆ ಎಲ್ಲ ಆರ್ಡ್ರ್ ಆಗಿತ್ತು, ಎಲ್ಲ ಇಟ್ಟಿದ್ದೀನಿ. ಆ್ಯಂಡ್ ಇದು ತುಂಬ ಚೆನ್ನಾಗಿದೆ ನೋಡಿ ಕ್ಲಾತ್. ಹೆಂಗೋ ಬರೆಸ್ತಾರೆ ನಿಮಗೆ ಯಾಕೆ
ನಂಗೂ ಬೇಕು ಬರ್ಸಕ್ಕೆ.
ಹೇಳ್ಕೊಡ್ಬೇಡ ಕಣ್ರಿ. ಎಸ್ ಗೈಸ್, ಹೊರಟ್ವಿ ನಾವು ಇವಾಗ. ಏ
ಏನು?
ನೋಡ್ಕೊತಾವನಲ್ಲಿ, ನಿಂಗೊಂದು ಬೈಕು ಕೊಡಲ್ಲ, ಒಂದು ಸೈಕಲ್ ಕೊಡಲ್ಲ. ಗೈಸ್, ನಮ್ಮ ಸಬ್ಸ್ಕ್ರೈಬರ್ಸ್ ಅವ್ರೆ ಪಾಪು, say hi, say hi, hi hi ಮಾಡಿ.
hi hi ಹಾಯ್ ಮಾಡಿ ಹಿಂಗೆ ಇಲ್ಲಿ ಬಿಡಿ ಇದನ್ನ. ಹಾಯ್ ಮಾಡಿ ಇಲ್ಲಿ. ಹಾಯ್.
ಅವ್ರ ಅಮ್ಮಂದು ಕರಿಮಣಿ ಜಡ ನೋಡಿ. ಅವರು ಸೀಬೆಕಾಯಿ ತಂದಿದ್ದೀವಿ ಊರಿಂದ, ಅಮ್ಮ ತಂದಿದ್ದಾರೆ. ನಿಮ್ಗೆ ಕೊಡಬೇಕು ಅಂದ್ಕೊಂಡೆ, ನೀವು ಕಾಲ್ ಮಾಡಿರಲ್ಲ ಬಂದುಬಿಟ್ಟೆ ಅಂದರು. ಅದಕ್ಕೆ ಬಾಬುನ ಕೂರಿಸ್ಕೊಂಡು ಕೂತಿದ್ದೀನಿ. ಅವರು ಸೀಬೆಕಾಯಿ ತರಕ್ಕೆ ಹೋಗಿದ್ದಾರೆ. ಅಲ್ಲಿ ಯಾರು ಅದು? ಯಾರದು? ಹಾಂ ಬಂದರು ನೋಡಿ ಗೈಸ್. ಹಾಯ್ ಸೀಬೆಕಾಯಿ ತಂದು thank you.
ಹಾಯ್.
ನೋಡ್ರಿ ಈಸ್ಕೊಡ್ತಾ ಇರೋದು ಆಂಟಿಗೆ. ಆಂಟಿ ಅನ್ಬೇಡ, ಅಕ್ಕ ಅನ್ನೋ ಮಗನೇ.
ನೋಡಿ ನಾನು ಕದೀತವನು.
ಹ್ಞೂ, ಇವನು ರಾಕ್ಷಸ, ನಮ್ಮನೆ ರಾಕ್ಷಸ.
ನೆಲ್ಲಿಕಾಯಿ ಇತ್ತು, ಒಂದ್ ನಾಲ್ಕು ಇದ್ದದ್ದು ಕೆಟ್ಟೋಗಿತ್ತು ಎಲ್ಲ, ಅದಕ್ಕೆ ಒಂದ್ ನಾಲ್ಕು ತಗೊಬಂದಿದ್ದೀನಿ.
Thank you. ಇಲ್ಲೇ ಇರು, ಬಾಯ್ ಮಾಡ್ಬಿಡು. ಬಾಯ್. ಹಾಂ ಬಾಯ್.
ಬರಲ್ಲ ಅವನು, ಅವನು ಪಬ್ಲಿಕ್ ಜಾಸ್ತಿ ಮಿಂಗಲ್ ಆಗ್ಬಿಡ್ತಾನೆ ಬೇಗ. ಎಲ್ಲರ ಹತ್ರನೂ ಹೋಗ್ತಾನೆ. ಆಮೇಲೆ ಇವಾಗ ಹಾಯ್ ಮಾಡಿ, ಹಾಯ್ ಮಾಡ್ಬಿಡಿ ಇವಾಗ ಅಲ್ಲಿ ಮೊಬೈಲ್ಗೆ, ಫೋನ್ಗೆ.
ಇವಾಗ ಹಾಯ್ ಮಾಡು, ಇವಾಗ ಹಾಯ್ ಮಾಡ. ಬಾಯ್ ಬಾಯ್.
ಕಿಸಿ ಮಾಡು ಅಕ್ಕಂಗೆ, ಕಿಸಿ ಮಾಡು, ಕಿಸಿ ಮಾಡು.
ಕಿಸಿ ಮಾಡು, ಕಿಸಿ. ಇನ್ನು ಬಾಯ್,
ಅವನ್ ಇರ್ಬೇಕು ನನ್ ತಮ್ಮನ್ ಮಗ, ಅವನು ಚೆನ್ನಾಗಿ ಮಿಂಗಲ್ ಆಗ್ತಾನೆ.
ಬರ್ತೀನಿ, ಬಾಯ್. ಗೈಸ್, ಒಂದು ಐದು ಗಂಟೆ ಐದೂವರೆ ಆಗೋಯ್ತು. ಸೊ ಸಿಕ್ಕಾಪಟ್ಟೆ ಹೊಟ್ಟೆ ಹಶ್ವು ಆಗ್ತಿತ್ತು. ಆಮೇಲೆ ನಂಗೆ ನಡೆಯೋಕ್ಕೂ ಆಗ್ತಿರ್ಲಿಲ್ಲ. ಆಮೇಲೆ ಬ್ಯಾಕ್ ಪೇನು, ಹೊಟ್ಟೆ ಹಶ್ವು ಎಲ್ಲ ಶುರುವಾಗೋಯ್ತು. ಅದಕ್ಕೆ ನಾನು ಏನಾರು ತಿನ್ನಬೇಕು ಅಂದ್ಬಿಟ್ಟು ಹೋಟೆಲ್ಲಿಗೆ ಬಂದ್ವಿ. ಅಲ್ಲೇ ಪಕ್ಕದಲ್ಲೇ ಕಾಣ್ತು ಹಂಗಂದ ತಕ್ಷಣ. ಸೊ ಅದೇ ಹೋಟೆಲ್ಗೆ ಹೋದ್ವಿ. ನಾನು ಮಸಾಲೆ ತೊಗೊಂಡೆ, ಪ್ರಮೋದ್ ಅವ್ರು ಚೌ ಚೌ ಬಾತ್ ತೊಗೊಂಡ್ರು. ಅಲ್ಲಿಂದ ನಮ್ಮ ಅಣ್ಣನ ಅಂಗಡಿಗೆ ಬಂದ್ವಿ, ಒಂದಷ್ಟು ಸಾಮಾನುಗಳು ತೊಗೊಳ್ಳೋಣ ಅಂತ. ಮಮ್ಮಿ ಏನು ಹೊಸ ಅದೇನು ಇಡಬೇಡ, ಇಡೋದೇನು ಬೇಡ ಬೇಡ ಅಂದರು. ಸೊ ನಮಗೆ ಅದೆಲ್ಲ ಒಡೆದೋಗಿರುತ್ತೆ, ಮಾಡಿರುತ್ತೆ, ಏನಂತಾರದು, ಹೂಬತ್ತಿ ಗಟ್ಟಿ ನಾರಿ ವಿಭೂತಿ ಗಟ್ಟಿ ಅದೆಲ್ಲ ಅಂದ್ಬಿಟ್ಟು ನಾನು ಹೊಸ ಹೊಸದಾಗಿ ತೊಗೊಂಡೆ ಎಲ್ಲನೂ.
ವಿಭೂತಿ.
ಎಡೆಗೆ ಸಪ್ರೇಟ್ ಇಡೋಣ ಅಂದ್ಬಿಟ್ಟು ಅಲ್ಲಿಂದ ಫ್ಲವರ್ ಬೇಕು ಅಂದರು. ಹಾರ ಮಾಡೋಣ ಒಂದು ಗುಲಾಬಿದು ಅಂದ್ಬಿಟ್ಟು ಗುಲಾಬಿ ತೊಗೊಂಡ್ವಿ. ಒಂದು one K G eighty rupees ಏನೋ. ಆಮೇಲೆ ಒಂದು ಸ್ವಲ್ಪ ಫ್ರೂಟ್ಸ್ ಎಲ್ಲ ತೊಗೊಂಡು ಇನ್ನೇನು ಕಾರಲ್ಲಿ ಹೊರಡೋಣ ಅನ್ನೋಷ್ಟರಲ್ಲಿ ಆನೆ ಹೋಗ್ತಾ ಇತ್ತು. ಹಂಗೆ ಸುಮ್ಮನೆ ವೀಡಿಯೋ ಮಾಡಿಕೊಂಡೆ ನಾನು. ಹೋಗೋಷ್ಟ್ರಲ್ಲಿ ಮೂವ್ ಆಗೋಯ್ತು. ಗೈಸ್, ಮುಗೀತು ನಮ್ಮದು ಶಾಪಿಂಗ್ ಎಲ್ಲ. ಏನು ಫ್ರೂಟ್ಸು, ಸ್ವಲ್ಪ ಹಣ್ಣು, ಇದು ಏನು ಹೂವು ಎಲ್ಲ ತಗೊಂಡು ಬಂದ್ವಿ.
ಹೂವು, ಪೂಜೆ ಸಾಮಾನು.
ಪೂಜೆ ಸಾಮಾನು ನಮ್ಮ ಮಮ್ಮಿ ಮನೇಲೇ ಇದೆ, ತರಬೇಡ ಅಂದರು. ನಾನು ಎಲ್ಲ ಹೊಸ್ದಾಗೆ ಇಡಬೇಕು ಅಂದ್ಬಿಟ್ಟು ತೊಗೊಂಡೆ. ಆ್ಯಂಡ್ ಅಷ್ಟೇ, ಹೊರಡ್ತಾ ಇದ್ದೀವಿ. ಆ್ಯಕ್ಚುಲಿ ತುಂಬ ಲೇಟಾಗೋದ್ವಿ. ಏಳು ಏಳು ಗಂಟೆ ಕರೆಕ್ಟಾಗಿ ಇವಾಗ ಏಳುವರೆಗೆ ಪ್ಯಾಕಿಂಗ್ನ ತೊಗೊಳಕ್ಕೆ ಬರ್ತಾರೆ ಅವರು. ಶಿವು ಅವ್ರು ಬರೋಷ್ಟರಲ್ಲಿ ನಾವು ಹೋಗಿ ಹಾಫ್ ಆನ್ ಅವರಲ್ಲಿ ಪ್ಯಾಕ್ ಮಾಡಬೇಕು. ಜ್ಯುವೆಲರಿ ಇದೆ, ಸ್ಯಾರಿ ಇದೆ, ಎರಡೂ ಪ್ಯಾಕ್ ಮಾಡಬೇಕು. ನಾನು ಸ್ಯಾರಿ ಪ್ಯಾಕ್ ಮಾಡ್ತೀನಿ, ಪ್ರಮೋದ್ ಅವ್ರು ಜ್ಯುವೆಲರಿ ಪ್ಯಾಕ್ ಮಾಡ್ತಾರೆ. ರೀ ಮಾಡ್ತೀರಾ ರೀ?
ಹ್ಞೂ
ಹಾಫ್ ಆನ್ ಅವರಲ್ಲಿ ಮಾಡ್ತೀಯಾ?
ಹ್ಞೂ
ಅವ್ರೇನಿಲ್ಲ, ವೆಯ್ಟ್ ಮಾಡ್ತಾರೆ ಪಾಪ. ಸೊ ನಾನು ಇದನ್ನು ಎಂಟ್ರಿ ಮಾಡ್ಕೋತಾ ಇರ್ತೀನಿ, ನೀವು ಆರಾಮಾಗಿ ಪ್ಯಾಕ್ ಮಾಡಿ ಅಂದ್ಬಿಟ್ಟು ಪಾಪ ಕೂತಿರ್ತಾರೆ. ಅಷ್ಟರಲ್ಲಿ ಒಂದು ಕಾಲು ಗಂಟೆ ಹೆಚ್ಚು ಕಮ್ಮಿ ಆದರೂ ಪರವಾಗಿಲ್ಲ, ಹೋಗಿ ಪ್ಯಾಕ್ ಮಾಡಬೇಕು. ಅದಕ್ಕೆ ರಿಂಗ್ ರೋಡಲ್ಲೇ ಹೋಗ್ತಾ ಇದ್ದೀವಿ.
ನೀರು ತಗೊಂಡಿಲ್ಲ, ಇನ್ನೊಂದ್ಸಲ ಬೇರೆ ಬರ್ಬೇಕು.
ಹ್ಞೂ, ಬರೋಣ ಹೋದ್ಮೇಲೆ ಪ್ಯಾಕಿಂಗ್. ಗೈಸ್, ಬಂದ ತಕ್ಷಣ ನಮಗೆ ವಾಶ್ರೂಮ್ಗೆ ಹೋಗೋಕ್ಕೂ ಟೈಮ್ ಇಲ್ಲ. ಹಾಗೆ ಬಂದಿಲ್ಲ ತುಮಕ್ಕಂತ ಕುತ್ಕೊಂಡ್ಬಿಟ್ವಿ. ಬಂದು ಒಂದು ಎಷ್ಟು ನಾನೊಂದು ಐದು ಪ್ಯಾಕ್ ಮಾಡಿದ್ನ ರೀ, ನಾನೊಂದು ಐದು ಮಾಡಿದೆ, ಪ್ರಮೋದ್ ಅವ್ರು ಎರಡು ಮಾಡಿದ್ರು.
ಹ್ಞೂ.
ಅಷ್ಟರಲ್ಲಿ ಬಂದೇ ಬಿಟ್ರು ಅವರು. ಪಾಪ ಕೂತಿದ್ರು. ನಾನು ಪ್ಯಾಕ್ ಮಾಡೋ ಗಂಟ ಎಂಟು ಗಂಟೆ ಗೈಸ್ ಆಲ್ರೆಡಿ. ನೋಡಿ, ಎಂಟು ಗಂಟೆ ಒಂದು ನಿಮಿಷ. ಇಷ್ಟೊತ್ತು ಗಂಟೆ ಕೂತಿದ್ರು. ಒನ್ ಅವರ್ ಬೇಕು ನಮಗೆ ಪ್ಯಾಕ್ ಮಾಡೋಕ್ಕೆ. ಸೊ ಅವ್ರು ಹೇಳ್ತಾಯಿದ್ರು, ನೀವು ಅಂಗಡಿನೇ ಓಪನ್ ಮಾಡ್ಬೋದಲ್ಲ, ಎಷ್ಟೋ ವರ್ಷದಿಂದ ಮಾಡ್ತಾ ಇರೋರೆಲ್ಲ ಇನ್ನೂ ಮೂರು ನಾಲ್ಕು ಕೊಡ್ತಾ ಇದ್ದಾರೆ, ಸೊ ನೀವು ಅಂಗಡಿನೇ ಓಪನ್ ಮಾಡ್ಬೋದಲ್ಲ ಅಂತ ಹೇಳ್ತಾಯಿದ್ರು.
ನೋಡೋಣ ಮುಂದೆ, ಇವಾಗ ಬೇಡ ಸದ್ಯಕ್ಕೆ, ಮನೇಲೇ ನೋಡ್ಕೊಳ್ಳೋಣ, ಇನ್ನೊಂದು ಆಫೀಸ್ ನೋಡಬೇಕು, ಇವರೊಬ್ಬರೇ ಇರೋಕ್ಕಾಗಲ್ಲ ಅಂತ ಅಂದು. ಅದಕ್ಕೆ ಅದು ನಿಜನೇ ಸರ್ ಅಂದ್ಬಿಟ್ಟು ಹೋದ್ರು. ಪಾಪ ಅರ್ಧ ಗಂಟೆ ಕೂತಿದ್ರು, ಏಳುವರೆಯಿಂದ ಎಂಟು ಗಂಟೆ ಗಂಟ. ಒಂಚೂರು ಬೇಜಾರು ಮಾಡ್ಕೊಳ್ಳಲ್ಲ ಗೈಸ್, ಕೂತಿರ್ತಾರೆ. ಬೇರೆಯವರಾಗಿದ್ದರೆ ರೇಗಾಡ್ತಾರೆ. ಕೇಳಿದ್ದೀನಿ ಒಂದೊಂದು ಕಡೆ ನಾನು, ನೀವೇ ತಂದು ಕೊಡಬೇಕು ಅಂತ ಅಟಿಟ್ಯೂಡಲ್ಲಿ ಮಾತಾಡೋದು, ಆಮೇಲೆ ಪ್ರೈಸ್ಗಳು ಜಾಸ್ತಿ ಇಸ್ಕೊಳ್ಳೋದು ಎಲ್ಲ ಮಾಡ್ತಾರೆ. ಬಟ್ ಇವರು ಒಂದು ತಿಂಗ್ಳಿಗೆ ಒಂದು ಸಲ ಪೇಮೆಂಟ್ ಇಸ್ಕೊಳ್ಳೋದಲ್ವಾ. ನಾವು ಹೇಳ್ತೀವಿ, ಅಯ್ಯೋ ಅಷ್ಟೊಂದು ದಿನಕ್ಕೆ ನಮ್ಗೆ ಜಾಸ್ತಿ ಅಮೌಂಟ್ ಆಗಿಬಿಡುತ್ತೆ, ಕೊಡೋಕ್ಕಾಗಲ್ಲ ಅಂದರೆ, ನೀವು ಅಮೌಂಟ್ ಇದ್ದರೆ ಕೊಡಿ, ಇಲ್ಲಾಂದರೆ ನಾವು ಸ್ವಲ್ಪ ದಿನನೇ ಬಿಟ್ಕೊಂಡು ಕೊಡೋರಿ ಅಂದ್ಕೊಂಡೆಲ್ಲ ಹೇಳ್ತಾ ಇರ್ತಾರೆ. ಪಾಪ ತುಂಬ ಸಪೋರ್ಟಿವ್ ಆಗಿದ್ದಾರೆ ನಮಗೆ. ನಾನು ಒಂದಿಬ್ಬರಿಗೆ ರೆಫರ್ ಮಾಡಿದ್ದೆ, ಬಟ್ ಅವರೇನೋ ಹಾಕಲಿಲ್ಲ ಅನಿಸುತ್ತೆ, ಹಾಕ್ತಾಯಿಲ್ಲ ಅಂತೇನೋ ಹೇಳಿದ್ರು ಶಿವು ಅವರು. ಬಟ್ ನಮಗೆ ಪೋಸ್ಟ್ಗಿಂತ ತುಂಬ ಕಡಿಮೆ ಬೀಳುತ್ತೆ. ಪೋಸ್ಟಲ್ಲಿ ಒಂದು ಸ್ಯಾರಿಗೆ guys hundred to one twenty sari ಆದರೆ, ವೆಯ್ಟ್ ಇದ್ರಂತೂ ಟೂ ಹಂಡ್ರೆಡ್ವರೆಗೂ ಹೋಗುತ್ತೆ. ಮೂರು ಸೀರೆ ಹಾಕ್ಬಿಟ್ರಂತೂ ಟೂ ಹಂಡ್ರೆಡ್ ಟೂ ಟ್ವೆಂಟಿವರೆಗೂ ಹೋಗುತ್ತೆ. ಬಟ್ ಇವರಲ್ಲಿ ನಮಗೆ ಪರ್ ಕೆ ಜಿನೇ ಫಾರ್ಟಿ ರುಪೀಸ್ ಅಲ್ಪ ಮಮ್ಮಿ, per K G forty rupees.
ಹ್ಞೂ.
ನೀವೇನಾದರೂ ಕೊರಿಯರ್ ಹಾಕಬೇಕು, ಮೈಸೂರಲ್ಲಿ ಏನೋ ಯಾರಾದರೂ ಹಾಕ್ತಾಯಿದ್ದೀರಾ ಅಂದರೆ ಸೊ ಕೇಳಿ ಅವ್ರ ನಂಬರ್ನ ನಾನು ಕೊಡ್ತೀನಿ. ತುಂಬ ಕಡಿಮೆ ಬೆಲೆಗೆ ಕೊಡ್ತಾರೆ, ಈ ಬೆಲೆಗೆ ಯಾರೂ ಹಾಕ್ಕೊಡಲ್ಲ. ಸೊ ಗೈಸ್ ಇವಾಗ ನೀರು ತರಬೇಕು, ಒಂದು ನೀರು ತೊಗೊಂಡು ಬರೋಣ. ಮನ್ ಮನೇಲಿ ಕುಡಿಯೋ ನೀರಿಲ್ಲ, ಸೊ ಅದರಿಂದ ನೀನಿಲ್ಲೇ ಇರೋ, ನೀನು ದೊಡ್ಡ ಗಡ್ವ ನೋಡಿ ಮಾತಾಡಲ್ಲ ಅಂತೆಲ್ಲ ಹೆಂಗೆ ಬೈತಾನೆ ನೋಡಿ.
ನಾನು ಬರ್ತೀನಿ.
ನಾನು ಗಡವ ಅಂತೆ, ಅವ್ರ ಅಮ್ಮ ಅಲ್ಲ.
ಪ್ಯಾಂಟು.
ಏ ಹೆಂಗೆ ಬಾ, ಕಾರೆಲ್ಲೇನು ಇಳಿಯಲ್ಲ ನಾವು. ಗೈಸ್ ನೀರು ತರಕ್ಕೆ ಬಂದ್ವಿ. ಅಪ್ಪಗೆ ಖುಷಿ ಪಡಿಸ್ಲಾ ಗೈಸ್ ನಾನು ಇವಾಗ. ಹಾಂ ನಮ್ಮ ಅಣ್ಣ ಅವರೇ ಹೋಗ್ರಿ, ಈ ಕಡೆ ಇಲ್ಲದ್ರಲ್ಲಿ ಇಲ್ಲವ್ರಿ ಇಲ್ಲಿ. ಗೈಸ್ ಅಪ್ಪು ಖುಷಿ ಪಡಿಸ್ಲಾ ಈಗ ನಾನು. ನೋಡಿ ಅಪ್ಪು ಎಷ್ಟು ನಗ್ತಾನೆ ನೋಡಿ ಈಗ. ಅಪ್ಪು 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 ನೋಡಿ ಎಷ್ಟು ಖುಷಿ ಪಡ್ತಾನೆ. ನಾನು ಹೇಳಿಲ್ಲ ಗೈಸ್, ಅಪ್ಪು ಎಷ್ಟು ಖುಷಿ ಪಡ್ತಾನೆ ನೋಡಿ. ತಿರ್ಗಾ ಈ ಕಡೆ ಇಲ್ಲ ಅಂದರೆ ಕಟ್ಬಿಡ್ತೀನಿ ಮೇಲ್ಗಡೆಗೆ. ನನ್ನ ಏ ಅಪ್ಪು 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 ಹೊಡಿತೀನಿ ಅಪ್ಪು, ಮೇನ್ ರೋಡು. ಏನೋ ಖುಷಿ ಪಡ್ತಾನೆ ಹೇಳಿ, ಅವನ್ನ ಕೂದಲು ಬಿಟ್ಟರೆ ಅವನು ತುಂಬ ಇಷ್ಟ, ಕೂದಲು ಇಟ್ಕೊಳ್ಳೋದೆಲ್ಲ ಇಷ್ಟ ಆಗುತ್ತೆ ಅಪ್ಪುಗೆ. ಅದಕ್ಕೆ ಅವನು ಹ್ಞೂ ನೋಡ್ಬರ್ತಾನೆ. ಅದಕ್ಕೆ ನಾನು ನಮ್ಮ ಮಮ್ಮಿ ಏನು ಮಾಡ್ತೀವಿ ಹೇಳಿ, ಗಂಟಕ್ಕೆ ಮೇಲ್ಗಡೆ ಹಾಕ್ಬಿಡ್ತೀವಿ.
ರೀ, ವಿಡಿಯೋ ಆನ್ ಮಾಡಿದ್ರೆ ಮೆಲ್ಲಕ್ಕೆ ಎಸ್ಕೇಪ್. ಸರಿ, ಏನು ಸಾಂಬಾರು ಮಾಡಿದ್ದೀರಾ?
ಹ್ಞೂ, ಹೀರೆಕಾಯಿ ಬಿಡ.
ನೋಡಿ ನಮ್ಮನೆ ಈ ಚಿಪ್ಸು ಕರ್ರ ಕರ್ರ ಕರ್ರನ್ ಹೋಗುತ್ತೆ ಇವನಿಗೆ. ಅನ್ನ ಆದರೆ ವ್ಯಾತೆ. ನಾನು ಆವಾಗಲೇ ಏನಂತ ಹೇಳು, ಇಟ್ಟು ನೋಡಿ ತಂದು ಬಿಟ್ರೆ ಇವಾಗ ತಂದು ತೋರಿಸ್ಲಾ?
ಹಿಟ್ಟಿನ ದೊಣ್ಣೆ ಅಂದೊಂದು ಅದೆಲ್ಲೋ ಸಿಕ್ಬಿಟ್ಟವ್ರೆ.
ಅವನೇ ಉಸಿಟ್ಬಿಟ್ಟವನೇ ಕಣ್ರಿ, ಇದು ಮೂಲೆಗೆ ಎತ್ಬಿಟ್ಟವನೇ ತಗೊಂಡು. ಎಸ್ ಗೈಸ್, ಈ ವಿಡಿಯೋನಲ್ಲಿ ಎಂಡ್ ಮಾಡ್ತಾ ಇದ್ದೀನಿ. I hope ಈ ವಿಡಿಯೋ ನಿಮಗೆಲ್ಲರೂ ಇಷ್ಟ ಆಗಿರುತ್ತೆ ಅಂತ.
ಇಷ್ಟೇ
ಇಷ್ಟ ಆಗಿರೋ ಲೈಕ್, ಶೇರ್, ಕಮೆಂಟ್ ಮಾಡಿ.
ಮಡಿ ಮತ್ತೆ. ಬಾಯ್.
ನಾಳೆ ಎಕ್ಸೈಟ್ಮೆಂಟ್ ಎಲ್ಲರಿಗೂ.
<laughs>